Nine one six hallmark ಆಭರಣ ಮಳಿಗೆಯ ಉದ್ಘಾಟನಾ ಕಾರ್ಯಕ್ರಮ.
ನೆಲಮಂಗಲದ ವೀವರ್ಸ್ ಕಾಲೋನಿಯ ಬಿಎಂಟಿಸಿ ಬಸ್ಟಾಪ್ ಎದುರುಗಡೆ.
ಈ ವಿಶೇಷ
ಪ್ರತಿ ಚಿನ್ನಾಭರಣ ಖರೀದಿಯ ಮೇಲೆ ಐವತ್ತು ಪರ್ಸೆಂಟ್ ಬೆಳ್ಳಿ ನಾಣ್ಯ ಉಚಿತ.
ಪ್ರತಿ ಹತ್ತು ಸಾವಿರ ಮೇಲ್ಪಟ್ಟ ವಜ್ರಾಭರಣಗಳ ಖರೀದಿ ಅತ್ಯಾಕರ್ಷಕ ಕೊಡುಗೆಗಳನ್ನು.
ಪ್ರತಿ ಚಿನ್ನಾಭರಣ ಖರೀದಿಯ ಮೇಲೆ ಐವತ್ತು ಪರ್ಸೆಂಟ್ ಬೆಳ್ಳಿ ನಾಣ್ಯ ಉಚಿತ.
ಪ್ರತಿ ಹತ್ತು ಸಾವಿರ ಮೇಲ್ಪಟ್ಟ ವಜ್ರ
ಮತ್ತು ಅತಿ ಕಡಿಮೆ ದರದಲ್ಲಿ ಚಿನ್ನದ ಆಭರಣಗಳನ್ನು
ಪ್ರತಿ ಖರೀದಿಯೊಂದಿಗೆ ಅತ್ಯಾಕರ್ಷಕ.
Good evening, Bangalore Nelamangala. This is a great occasion in our twelfth jewelry inauguration at Nelamangala uh, town, opposite of Weavers Colony bus stop. All of you request you attend our grand inauguration function on eleven A M. The inauguration by our actor Vasishtha Simha. We have a wide range of collections in gold, diamond and silver. Moreover, we have a very good offers are running here for gold and diamond. fifty percent silver absolutely free for every purchase in gold. Likewise, for every diamond purchase, we have a gold coin offer. So all, all of you request you to grab this opportunity. Thank you all.
ನಮಸ್ತೆ ನೆಲಮಂಗಲ. ಈಗ ನಿಮ್ಮ ನೆಲಮಂಗಲದಲ್ಲಿ ಮಣಪ್ಪುರಂ ರಿತಿ ಜ್ಯುವೆಲರಿಯ ಹನ್ನೆರಡನೇ ಶಾಖೆ ನಿಮ್ಮ ನೆಲಮಂಗಲದಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕನೇ ಹನ್ನೊಂದು ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ. ಹಾಗೂ ಮುಖ್ಯ ಅತಿಥಿಗಳಾಗಿ ವಸಿಷ್ಠ ಎನ್ ಸಿಂಹ ಅವರ ಆ, ಚಲನಚಿತ್ರ ನಟ ನಟರಾದ ವಸಿಷ್ಠ ಎನ್ ಸಿಂಹ ಅವರ ಕೈಯಲ್ಲಿ ಉದ್ಘಾಟನೆಗೊಳ್ಳಲಿದೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನೆಲಮಂಗಲದ ಎಲ್ಲ ಜನತೆಯು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ನೆಲಮಂಗಲದ ಜನತೆಯಲ್ಲಿ ಕೇಳಿಕೊಳ್ತಾ ಇದ್ದೀನಿ. ನೆಲಮಂಗಲದ ಜನತೆಗೆ ಇನ್ನೊಂದು ಅನುಕೂಲಕರ ಒಂದು ಇದಂದ್ರೆ, ಇವಾಗ ಏನೇ ಪರ್ಚೇಸ್ ಮಾಡ್ಬೇಕಾದ್ರೆ ನೀವು ನಿಯರೆಸ್ಟ್ ಸಿಟಿಗಳಿಗೆ ಮಾತ್ರ ಹೋಗ್ಬೇಕು. ಅಂದ್ರೆ ನಿಮಗೆ ಒಂದು ಗಂಟೆಯಿಂದ ಒಂದೂವರೆ ಗಂಟೆ ನಿಮಗೆ ಆ ಸಮಯಾವಕಾಶ ಕ- ಕಮ್ಮಿ ಆಗತ್ತೆ. ಅದೇ ರೀತಿ ಒಂದು ಬ್ಯಾಂಗ್ಳೂರ್ ಸಿಟಿಯಲ್ಲಿ ಸಿಗೋಂತಹ ಎಲ್ಲ ಫೆಸಿಲಿಟಿ ಮತ್ತೆ ಎಲ್ಲ ಡಿಸೈನ್ಗಳು ಸಹ ಇಲ್ಲೇ ಇವಾಗ ನಿಮ್ಮ ನೆಲಮಂಗಲದಲ್ಲೇ ಸಿಗತ್ತೆ. ಎಲ್ಲರೂ ನಾ ಎಲ್ಲರೂ ಸಹ ಇದನ್ನ ಒಂದು ಅವಕಾಶವನ್ನ ಉಪಯೋಗಿಸಿಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
This occasion, on this grand occasion of uh, inauguration of our twelfth showroom, At Nelamangala. I wish uh, all customers uh, and uh, all uh, people of Nelamangala uh, to come and join our occasion on our inauguration, which will be held tomorrow at eleven a m, which will be inaugurated by Vasishta N. Simha, cine actor. So I request everyone to join the occasion and make it as a grand success. Thank you.
Third world. ಹಾಂ, ಜೈಪುರ ವಿಚಾರಿಸಿದ್ವಿ. ಎಷ್ಟು ಇದು?
ಇದು ಹಾಲ್ಮಾರ್ಕ್ ಗೋಲ್ಡ್ ಎಲ್ಲ.
ಹಾಂ, ಎಷ್ಟು ಇದು ಅಮೌಂಟು?
ವೆಯ್ಟ್ ಮೇಲೆ ಬರುತ್ತೆ.
ಹಾಂ, ವೇಟ್ ಹಾಕ್ತೀರಾ?